ಸೂರ್ಯೋದಯ ವಾಕಿಂಗ್ ಕ್ಲಬ್ ಸದಸ್ಯರಿಂದ ಗಿಡಗಳಿಗೆ ನೀರು, ಮೈದಾನದ ಗಿಡ ಮರಗಳ ಸಂರಕ್ಷಣೆಗೆ ವಾಟ್ಸ್ಆಪ್ ಗ್ರೂಪ್ ರಚನೆ. ಕರವೇ ಕಾರ್ಯಕರ್ತರು, ನಗರಸಭೆ ಅಧಿಕಾರಿಗಳ ಸಾಥ್. ಉದಯವಾಣಿ ಸಮಾಚಾರ. ಗಂಗಾವತಿ. ಬೇಸಿಗೆ ಆರಂಭವಾಗಿದ್ದು ನಗರದ ಜೂನಿಯರ್ ಕಾಲೇಜು ಮೈದಾನ ಸೇರಿ ತಾಲೂಕು ಕ್ರೀಡಾಂಗಣದಲ್ಲಿ ಬೆಳೆದಿರುವ ಗಿಡ ಮರಗಳು ನೀರಿನ ಕೊರತೆಯಿಂದ ಒಣಗುತ್ತಿದ್ದು, ಪಕ್ಷಿಗಳಿಗೆ ಮತ್ತು ಸಾರ್ವಜನಿಕರಿಗೆ ನೆರಳಿನ ತೊಂದರೆಯಾಗಿತ್ತು. ಇದನ್ನ ಗಮನಿಸಿದ್ದ ಮೈದಾನದಲ್ಲಿ ಬೆಳಗಿನ ಜಾವ ವಾಕಿಂಗ್ ಮಾಡುವ ಸಾರ್ವಜನಿಕರು, ವಯೋವೃದ್ಧರು ಸೇರಿ ಸೂರ್ಯೋದಯ ವಾಕಿಂಗ್ ಕ್ಲಬ್ ವಾಟ್ಸ್ಆಪ್ ಗ್ರೂಪ್ ರಚನೆ ಮಾಡಿ ಮೈದಾನದಲ್ಲಿ ಇರುವ ಗಿಡಗಳನ್ನು ಲೆಕ್ಕ ಹಾಕಿ ಗಿಡಗಳ ಸುತ್ತ ಕಾರ್ಮಿಕರಿಂದ ನೀರು ನಿಲ್ಲಲು ಪಾತಿ ತೆಗೆಸಿ ಕರವೇ ನಾರಾಯಣಗೌಡ ಬಣದ ಕಾರ್ಯಕರ್ತರ ಮನವಿ ಮೇರೆಗೆ ನಗರಸಭೆಯ ಪೌರಾಯುಕ್ತರು ಮತ್ತು ನೈರ್ಮಲ್ಯಾಧಿಕಾರಿಗಳು ಮುತುವರ್ಜಿ ವಹಿಸಿ ಸಂಜೆ ವೇಳೆ ಎಲ್ಲ ಒಣಗಿದ ಗಿಡಗಳಿಗೆ ನಗರಸಭೆಯ ನೀರಿನ ಟ್ಯಾಂಕರ್ ಮೂಲಕ ನೀರುಣಿಸುವ ಕಾರ್ಯಕ್ಕೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಸೂರ್ಯೋದಯ ವಾಕಿಂಗ್ ಕ್ಲಬ್ ಸದಸ್ಯರಾದ ಪ್ರೋ ಎಸ್ ಕರಿಗೋಳಿ ಮಾತನಾಡಿ, ಬೇಸಿಗೆ ಆರಂಭವಾಗಿದ್ದು ಶಾಲಾ ಕಾಲೇಜು ಮೈದಾನಗಳಲ್ಲಿ ಇರುವ ಗಿಡ ಮರಗಳು ನೀರಿಲ್ಲದೆ ಒಣಗುತ್ತಿದ್ದು ಪಕ್ಷಿಗಳಿಗೆ ಆಶ್ರಯವಿಲ್ಲವಾಗಿದೆ. ಬಿಸಿಲಿನ ತಾಪದ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ನೆರಳು ಇಲ್ಲವಾಗುತ್ತಿದ್ದು, ಇದನ್ನು ಗಮನಿಸಿ ಬೆಳಗಿನ ಜಾವ ವಾಕಿಂಗ್ಗೆ ಬರುವ ಸಾರ್ವಜನಿಕರು, ಕಾಲೇಜು ಆಡಳಿತ ಮಂಡಳಿ ಮತ್ತು ವಿದ್ಯಾರ್ಥಿಗಳು ಮತ್ತು ಕೆಲವು ಉದ್ಯಮಿಗಳು ಸೂರ್ಯೋದಯದ ವಾಕಿಂಗ್ ಕ್ಲಬ್ ವಾಟ್ಸ್ಆಪ್ ಗ್ರೂಪ್ ರಚನೆ ಮಾಡಿ ಇದರಲ್ಲಿ ಬೇಸಿಗೆ ಬಿಸಿಲು ಗಿಡಗಳು ಒಣಗುತ್ತಿರುವ ಕುರಿತು ಮಾಹಿತಿ ಹಾಕಿದ್ದ ತಕ್ಷಣ ಸ್ಪಂದಿಸಿ ಕಾರ್ಮಿಕರಿಂದ ಗಿಡಗಳ ಸುತ್ತ ಪಾತಿ ಮಾಡಿಸಿ ಕರವೇ ಕಾರ್ಯಕರ್ತರು, ನಗರಸಭೆ ಪೌರಾಯುಕ್ತರು ಸ್ಪಂದಿಸಿ ಟ್ಯಾಂಕರ್ ಮೂಲಕ ಒಣಗಿದ್ದ ಮರಗಳಿಗೆ ನೀರುಣಿಸುವ ಕಾರ್ಯ ಶ್ಲಾಘನೀಯವಾಗಿದೆ. ಬೇಸಿಗೆ ಮುಗಿಯುವ ತನಕ ಗಿಡಗಳಿಗೆ ನೀರುಣಿಸುವ ಕಾರ್ಯ ಮುಂದುವರಿಸಬೇಕು. ಬೇಸಿಗೆ ಸಂದರ್ಭದಲ್ಲಿ ಪಕ್ಷಿಗಳಿಗೆ ನೀರು ಸಿಗುವಂತಾಗಲಿ, ಮನೆಗಳ ಮೇಲೆ ಪಾತ್ರೆಗಳಲ್ಲಿ ನೀರು ಇಡುವಂತೆ ಕರೆ ನೀಡಿದ್ರು. ಈ ಸಂದರ್ಭದಲ್ಲಿ ಪರಿಸರ ಪ್ರೇಮಿ ಡಾಕ್ಟರ್ ಶಿವಕುಮಾರ್, ಮಧುಸೂದನ್ ಶೆಟ್ಟಿ, ಕರವೇ ನಾರಾಯಣಗೌಡ ಬಣದ ಉಪಾಧ್ಯಕ್ಷ ಪ್ರಕಾಶ್ ಬೋವಿ ಬೋರ್ವೆಲ್, ನಗರಾಧ್ಯಕ್ಷ ನಾಗರಾಜ್ ಐಲಿ, ಪತ್ರಕರ್ತ ಕೆ ನಿಂಗಜ್ಜ, ಸಂಜೀವ್ ಕುಮಾರ್ ನೇಕಾರ್, ಸೂರ್ಯೋದಯ ವಾಕಿಂಗ್ ಕ್ಲಬ್ ಸದಸ್ಯರು ಉಪಸ್ಥಿತರಿದ್ದರು.
ಒಂದು ವಾಟ್ಸಪ್ ಗ್ರೂಪ್ ರಚನೆ ಮಾಡಿಕೊಂಡು ಸೂರ್ಯೋದಯ ವಾಕಿಂಗ್ ಕ್ಲಬ್ ಅಂತೇಳಿ, ಆ ಕ್ಲಬ್ ಮುಖಾಂತರ ಇಲ್ಲಿ ಎಲ್ಲರೂ ಹಿರಿಯರು, ಕಿರಿಯರು, ಅಧಿಕಾರಿಗಳು, ರಕ್ಷಣಾ ವೇದಿಕೆ ಎಲ್ಲ ಪದಾಧಿಕಾರಿಗಳು ಇಲ್ಲಿ ಬರ್ತಾರೆ. ಅವರೆಲ್ಲರೂ ಇವತ್ತು ನೋಡಿ ನಾವೆಲ್ಲರೂ ನೀರು ಉಣ್ಸೋಣ, ಕೆಲಸಗಾರ ಮುಖಾಂತರ ಪಾತಿ ಗಿಡ ಸುತ್ತರ್ದು ಪಾತಿ ತೆಗೆಸಿ ನೀರು ನಿಲ್ಲೋ ಥರ ಜಾಗ ಮಾಡಿ ನಾವೆಲ್ಲರೂ ನೀರು ಹಾಕ್ಸೋಣ ಅಂತೇಳಿ ನಗರಸಭೆಯ ಸಹಕಾರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯವರು ಮತ್ತು ಇಲ್ಲಿ ವಾಕಿಂಗ್ ಮಾಡ್ತಕ್ಕಂಥ ಬೆಳಗ್ಗೆ ಜಾವ ಎಲ್ಲರೂ ಕೂಡಿ ಈ ಕೆಲಸ ಮಾಡ್ತಾಯಿದ್ದೀವಿ.
ಗಂಗಾವತಿ ಮಹಾಜನತೆಗೆ ತಿಳಿಸುವುದೇನಪ್ಪ ಅಂತಂದರೆ, ಎಲ್ಲ ಗಿಡ ಮರಗಳಾಗಲಿ, ಎಲ್ಲೆಲ್ಲಿ ಯಾವ ಓಣಿಗಳಲ್ಲಿ, ಪ್ರತಿಯೊಂದು 31 ವಾರ್ಡ್ನಲ್ಲಿ ಏನೇ ಪ್ರಾಬ್ಲಮ್ ಇದ್ದರೆ, ಎಲ್ಲೇ ಗಿಡಗಳ ಏನೇ ಇದ್ದರೆ ಎಲ್ಲವುದು ಅವ್ರವ್ರು ತಮ್ಮ ತಮ್ಮ ಕೈಲಾದಷ್ಟು ನೀರು ಇದು ಮಾಡ್ಕೊಂಡು ಎಲ್ಲ ಸಹಕರಿಸ್ಬೇಕು ನಗರ ಜನತೆ.
ಈ ನೈಸರ್ಗಿಕ ಗಿಡಗಳು ಬೆಳೀಲಿ ಅಂತಂದೇಳಿ ಈ ರಕ್ಷಣಾ ವೇದಿಕೆ ಮತ್ತು ಸಾರ್ವಜನಿಕರು ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಉತ್ತಮವಾದ ಕೆಲಸಕ್ಕೆ ಜನರಿಂದ ಒಳ್ಳೆಯ ಸಹಕಾರ ಸಿಗಲಿ, ಇವರ ಕೆಲಸ ಹೀಗೆ ಮುಂದುವರಿಲಿ.
ಬಾದೋ ಸರ್.
ಸೂರ್ಯೋದಯ ವಾಕಿಂಗ್ ಕ್ಲಬ್ ಗಂಗಾವತಿ ಅನ್ನೋದನ್ನ ಒಂದು ಅಸ್ತಿತ್ವಕ್ಕೆ ತಂದಿದ್ದೀವಿ. ಇಲ್ಲಿರ್ತಕ್ಕಂಥ ಎಲ್ಲ ಕ್ರೀಡೆ ಪ್ರೇಮಿಗಳು, ಪರಿಸರ ಪ್ರೇಮಿಗಳು, ಹಿರಿಯರು, ಮಕ್ಕಳು ಎಲ್ಲರೂ ಕೂಡ ಇದರಲ್ಲಿ ಕೈಜೋಡಿಸಿ ಗಿಡಗಳನ್ನು ಬೆಳೆಸಿ ಮತ್ತು ಪಕ್ಷಿಗಳಿಗೆ ಅನುಕೂಲವಾಗುವಂಥ ರೀತಿಯಲ್ಲಿ ಎಲ್ಲ ವ್ಯವಸ್ಥೆಯನ್ನು ಮಾಡೋದಕ್ಕೆ ಮುಂದಾಗೋಣ ಸ್ವಯಂ ಪ್ರೇರಿತರಾಗಿ.